ಎವಿಡೆನ್ಸ್ ಚಲನಚಿತ್ರವು ಮೇ 2024ರಂದು ಶುಕ್ರವಾರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚಲನಚಿತ್ರ ನಿರ್ದೇಶಕರಾದ ಸಿ.ವಿ. ಪ್ರವೀಣ್ ತಿಳಿಸಿದರು. ಚನ್ನರಾಯಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಎವಿಡೆನ್ಸ್ ಚಿತ್ರತಂಡದ ನಿರ್ದೇಶಕರಾದ ಸಿ.ವಿ. ಪ್ರವೀಣ್ ಮಾತನಾಡಿ, ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ನನ್ನ ಮೊದಲ ಚಿತ್ರ ಎವಿಡೆನ್ಸ್ ಮುಂಬರುವ ಶುಕ್ರವಾರದಂದು ರಾಜ್ಯದ 40 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ತಿಳಿಸಿದ್ದಾರೆ. ಬೆಂಗಳೂರು, ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ, ಚಿಕ್ಕಮಗಳೂರು, ರಾಮನಗರ, ತುಮಕೂರು, ಚನ್ನರಾಯಪಟ್ಟಣ ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಅದೇ ರೀತಿ ನಮ್ಮೂರಿನ ಶ್ರೀ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ನನ್ನ ಮೊದಲ ಚಿತ್ರ ಬಿಡುಗಡೆಗೊಳ್ಳಲಿದೆ ಎಂದರು. ನಮ್ಮ ತಾಲೂಕಿನ ಸಮಸ್ತ ಜನತೆ ನಮ್ಮ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕು. ಸಿನಿಮಾ ನಿರ್ದೇಶನದ ಜೊತೆಗೆ ಚಿತ್ರಕ್ಕಾಗಿ ಎರಡು ಹಾಡುಗಳನ್ನು ನಾವೇ ಬರೆದಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕರಾದ ಪ್ರದೀಪ್, ಅರವಿಂದ್ ಕುಮಾರ್, ಕೆ ರಮೇಶ್, ನಟರಾದ ಶಿವಕುಮಾರ್ ಆರಾಧ್ಯ, ಪುರಸಭಾ ಮಾಜಿ ಸದಸ್ಯರಾದ ಶಾಮಿ ರಘು, ಪ್ರವೀಣ್ ಸಹೋದರರಾದ ಮುರಳೀಧರ್ ಸೇರಿದಂತೆ ಇತರರು ಹಾಜರಿದ್ದರು.
ಚಿತ್ರ ಮುಖ್ಯವಾಗಿ ಪ್ರೇಕ್ಷಕರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಇರಲೇಬೇಕಾದಂಥ ಅಭಿಮಾನ ನಿಮ್ಮೂರಿನ ಹುಡುಗ, ನಿಮ್ಮ ಮನೆಯ ಮಗ ಪ್ರವೀಣ್ ಅವರಿಗೆ ಪ್ರೋತ್ಸಾಹ ಕೊಡಬೇಕಾದ್ದು, ಅವರನ್ನು ಬೆಳೆಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅದನ್ನು ಭಾವಿಸ್ತೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ.
ಬೇರೆ ಯಾರು ಮಾತಾಡಿ ಸರ್.
ಸರಿ, ಮಾಧ್ಯಮ ಬಂಧುಗಳಿಗೆ ನನ್ನ ಪ್ರೀತಿಯ ಶರಣು ಶರಣಾರ್ಥಿಗಳು. ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ಯಾಕೆಂದರೆ ನನ್ನ 40 ವರ್ಷಗಳ ಕಲಾ ಜೀವನದಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಒಂದು 500ಕ್ಕೂ ಹೆಚ್ಚು ಸಿನಿಮಾಗಳು, 10,000ಕ್ಕಿಂತ ಹೆಚ್ಚು ಧಾರಾವಾಹಿ ಎಪಿಸೋಡ್ಗಳು ಮಾಡೋದಕ್ಕೆ ಕಾರಣ ಆಗಿದೆ. ಪ್ರೇಕ್ಷಕರು ಮತ್ತು ನಮ್ಮ ಮದುವೆ ಮಧ್ಯೆ ಕೊಂಡಿಯಾಗಿ ನೀವು ನಮ್ಮನ್ನು ಬೆಳೆಸಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಇವತ್ತು ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ, ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಇದ್ದೀವಿ. ಇದಕ್ಕೆ ಪ್ರಮುಖ ಕಾರಣ ಎವಿಡೆನ್ಸ್ ಚಿತ್ರದ.